ನಗರ ವಿಧಾನಸಭಾ ಕ್ಷೇತ್ರ ಏನಿದೆ, ಆ ಒಂದು ಕ್ಷೇತ್ರದಲ್ಲಿ ಅಬ್ಬಬ್ಬ ಅಂದ್ರೂ 1-2 ಕೆರೆ ಇದೆ ಅಷ್ಟೇ, ಅದಕ್ಕಿಂತ ಜಾಸ್ತಿ ಕೆರೆಗಳಲ್ಲಿ ಇಲ್ಲ. ಆದ್ರೂ ಅದರಲ್ಲಿ ಒಂದು ಕೆರೆನಂತೂ ಬಾಗ್ಮನೆಗೆ ದಾನನೇ ಮಾಡಿಬಿಟ್ಟಿದ್ದಾರೆ ಶಾಸಕರಲ್ಲಿ ಶಾಸಕರು. ಸೊ ಉಳಿದಿರೋ ಇನ್ನೊಂದು ಕೆರೆಯ ಒಂದು ಅಭಿವೃದ್ಧಿ ಅಂತ ನಾವು ನೋಡ್ತಾ ಇದ್ದಾಗ ನಮಗೆ ಒಂದು ರೀತಿ ಬೇಜಾರಾಗ್ತಾ ಇತ್ತು. ಆ ಒಂದು ಕೆರೆ ಭಾಗದಲ್ಲಿ ಏನು ಕಟ್ಟೆ ಮೇಲೆ ಒಂದು ಪಾದಚಾರಿ ಮಾರ್ಗಗಳನ್ನ ಮಾಡಿದ್ದಾರೆ ವಾಕ್ ಮಾಡೋದಕ್ಕೆ. ಸೊ ಅಲ್ಲಿ ನಾವು ಎಷ್ಟೊಂದು ಸರಿ ವಾಕ್ ಮಾಡೋಕ್ಕೆ ಹೋದಾಗೆಲ್ಲ ಬೇಜಾರಾಗ್ತಾ ಇತ್ತು, ಯಾಕೆ ಈ ಒಂದು ಕೆರೆ ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳಿ. ಅಂದರೆ ಕಳೆದ ಒಂದು 10-15 ವರ್ಷದಿಂದ ಈ ಕೆರೆ ಅಭಿವೃದ್ಧಿ ಮಾಡ್ತೀವಿ ಮಾಡ್ತೀವಿ ಮಾಡ್ತಾ ಇದ್ದೀವಿ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ ಹೇಳ್ತಾ ಬರ್ತಾನೆ ನಾವು ನೋಡ್ತಾ ಇದ್ದೀವಿ, ಆ ರೀತಿಯಾದ ಒಂದು ಅಭಿವೃದ್ಧಿ ಕೆಲಸಗಳಾಗಲಿಲ್ಲ. ರೀಸೆಂಟಾಗಿ ಲಾಸ್ಟ್ ಒಂದು ವಾರದಲ್ಲೂ ನಮಗೆ ತುಂಬ ಬೇಜಾರಾಯಿತು ಕೆರೆಯ ಒಂದು ಪರಿಸ್ಥಿತಿ ನೋಡಿದಾಗ, ಯಾಕೆ ಅಭಿವೃದ್ಧಿ ಮಾಡ್ತಾ ಇಲ್ಲ. ಸೊ ಸುಮಾರು ಒಂದು ಒಂದೂವರೆ ತಿಂಗಳ ಹಿಂದೆ ನಾವು ವಾಕ್ ಮಾಡಕ್ ಹೋದಾಗ ಅಲ್ಲಿ ನೋಡ್ಬಿಟ್ಟು, ಯಾಕಪ್ಪ ದುಡ್ಡಿಲ್ವಾ, ಯಾಕೆ ಸರ್ಕಾರದಿಂದ ದುಡ್ಡು ಬಂದಿಲ್ವಾ ಈ ಕೆರೆ ಅಭಿವೃದ್ಧಿ ಮಾಡೋದಕ್ಕೆ, ಏನ್ ತೊಂದರೆ ಇದೆ ಅಂತ ಹೇಳಿ ತಿಳ್ಕೊಳ್ಳೋದಕ್ಕೆ ಒಂದು ಮಾಹಿತಿ ಹಕ್ಕಲ್ಲಿ ನಾವು ಲಾಸ್ಟ್ ಒಂದು 4-5 ವರ್ಷದಲ್ಲಿ ಎಷ್ಟು ಹಣನ ಕಗ್ಗದಾಸಪುರ ಕೆರೆಯ ಅಭಿವೃದ್ಧಿಗೆ ಬಿಡುಗಡೆ ಮಾಡಿದ್ದೀರಾ ಅಂತ ಹೇಳಿ ನಾವು ಮಾಹಿತಿ ಹಕ್ಕಲ್ಲಿ BBMP ಅವ್ರಿಗೆ ಕೇಳಿದ್ವಿ, ಲೇಕ್ಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ. ಅವರೊಂದು ಮಾಹಿತಿಯನ್ನು ನಮಗೆ ಕೊಟ್ಟರು. ಬಟ್ ಆ ಮಾಹಿತಿ ನಾವು ನೋಡಿದಾಗ ಇಷ್ಟು ದುಡ್ಡು ಇದ್ರೂನು, ಸ್ಯಾಂಕ್ಷನ್ ಆಗಿದ್ರೂನು, ಅದಕ್ಕೆ ಎಷ್ಟೊಂದು ಬಿಲ್ಗಳನ್ನು ಅಟ್ಯಾಚ್ ಮಾಡಿರ್ತಾರೆ, ಇದ್ರೂನು ಕೆರೆ ಅಭಿವೃದ್ಧಿ ಆಗಿಲ್ವಲ್ಲ. ಇದೇ ಶಾಸಕರು 2021ರಲ್ಲಿ ಈ ಕೆಲಸ ಶುರು ಆಗ್ಬೇಕಾದಾಗ ಒಂದು ಮಾತು ಹೇಳಿದ್ರು, 45 ದಿನದಲ್ಲಿ ನಾವು ಡಿಸಿಲ್ಟಿಂಗ್ ಮುಗಿಸ್ಬಿಡ್ತೀವಿ ಕೆರೆಯದ್ದು, ಅದಾದ ಮೇಲೆ ಈ ಬೇರೆ ನೀರೇನಿರುತ್ತೆ ಆ ನೀರು ಡೈವರ್ಟ್ ಮಾಡೋದಕ್ಕೆ ಪೈಪ್ ಲೈನ್ಗಳು ಹಾಕ್ಬಿಡ್ತೀವಿ. ಏನ್ ಅವ್ರು ಹೇಳೋ ರೀತಿ ನೋಡಿದ್ರೆ ಒಂದು 2 ತಿಂಗಳಲ್ಲಿ 3 ತಿಂಗಳಲ್ಲಿ ನಿಮಗೆ ಬಿಡಿ 6 ತಿಂಗಳಲ್ಲಿ ಕೆರೆ ಅಭಿವೃದ್ಧಿ ಆಗೋಯ್ತು ಅನ್ನೋ ತರ ಬಿಲ್ಡಪ್ ಆ ಶಾಸಕರು, ಅಂದ್ರೆ ಶಾಸಕ ರಘು ಏನಿದ್ದಾರೆ CV ರಾಮನಗರದ BJP ಶಾಸಕರು, ಅವ್ರು ಹೇಳ್ತಾ ಇದ್ರು. ಇದು ನಾನು ಹೇಳಿರೋ ಮಾತುಗಳಲ್ಲ, ಅವರೇ ಖುದ್ದಾಗಿ ಮಾಧ್ಯಮದಲ್ಲಿ ಹೇಳಿರೋ ಮಾತುಗಳು. 2021ರಲ್ಲಿ 45 ದಿನದಲ್ಲಿ ನಾವು ಡಿಸಿಲ್ಟಿಂಗ್ ಮುಗಿಸ್ಬಿಡ್ತೀವಿ, ಇನ್ನೂ ಸ್ವಲ್ಪ ದಿನದಲ್ಲಿ ಸೀವೇಜ್ ವಾಟರ್ ಎಲ್ಲ ಹೋಗೋದಕ್ಕೆ ಒಂದು ಬೇರೆ ಪೈಪ್ ಲೈನ್ ಹಾಕ್ಬಿಡ್ತೀವಿ, ಒಂದು 6 ತಿಂಗಳ ಒಳಗಡೆ ಸಂಪೂರ್ಣ ಕೆರೆ ಅಭಿವೃದ್ಧಿ ಆಗೋಗುತ್ತೆ ಅನ್ನೋ ತರ ಅವರೇ ಮಾತಾಡಿದ್ರು. ಸೊ 2021 ಮುಗೀತು, 22 ಮುಗೀತು, 23 ಮುಗೀತು, 24 ಅರ್ಧ ವರ್ಷ ಮುಗೀತು, ಇನ್ನೂ ನಿಮ್ಮ ಡಿಸಿಲ್ಟಿಂಗ್ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಪಾತ್ವೇನ ನೀವು ಅಭಿವೃದ್ಧಿ ಮಾಡಲಿಲ್ಲ, ಇನ್ನೂ ಒಂಥರ ಕೆರೆನ ನೋಡಿದ್ರೆ ಒಂಥರ ಅಯ್ಯೋ ಅನ್ಸುತ್ತೆ ಪರಿಸ್ಥಿತಿ, ಆ ತರ ಪರಿಸ್ಥಿತಿಗೆ ತಂದಿಟ್ಬಿಟ್ಟಿದ್ದೀರಾ. ಮಾಧ್ಯಮ ಮಿತ್ರರಿಗೆ ಅಲ್ಲಿನ ನಾವೇನ್ ತೆಗ್ದಿದ್ದೀವಿ ಫೋಟೋಸ್ ಮತ್ತೆ ವಿಡಿಯೋಸ್ ಎಲ್ಲ ಶೇರ್ ಮಾಡ್ತೀವಿ, ನೀವೇ ನೋಡಿ. ಎಷ್ಟು ವರ್ಷಗಳಿಂದ ಅಭಿವೃದ್ಧಿ ಆಗದೆ ಇರೋ ಒಂದು ಕೆರೆ ಅಂದ್ರೆ ಇದೇ ಇರ್ಬೇಕನ್ಸುತ್ತೆ. ಅದನ್ನು ಎಷ್ಟೊಂದು ಬೆಂಗಳೂರಲ್ಲಿ ಬೇರೆ ಬೇರೆ ಕೆರೆಗಳನ್ನ ಅಭಿವೃದ್ಧಿ ಮಾಡದೇ ಇರ್ಬೋದು, ಆದ್ರೆ ಇಲ್ಲಿ ಅಭಿವೃದ್ಧಿ ಹೆಸರಲ್ಲಿ ದುಡ್ಡು ಹೋಗ್ತಾ ಇದೆಯಲ್ಲ, ಆ ದುಡ್ಡು ಎಲ್ಲಿ ಹೋಗ್ತಾ ಇದೆ? ಇವತ್ತು ಬೆಳಗ್ಗೆನೆ ನಾನು ಒಂದು ಮಾಧ್ಯಮದಲ್ಲಿ ನೋಡ್ತಾ ಇದ್ದೆ, ಪತ್ರಿಕೆಗಳಲ್ಲಿ, ಈ ಒಂದು ದಾಸರಳ್ಳಿ ಹತ್ರ ಒಂದು ಯಾವುದೋ ಒಂದು ಕೆರೆ ಬಗ್ಗೆ ಮಾತಾಡ್ತಾ ಇದ್ರು. 2 ಕೋಟಿ ಅನುದಾನ ಕೆರೆ ಕೊಟ್ಟಿದ್ರು, ನಿಧಾನಗತಿಯಲ್ಲಿ ಕೆಲಸ ಆಗ್ತಾ ಇದೆ. ಶಿವಪುರ ಅನ್ಸುತ್ತೆ ಆ ಊರ ಹೆಸರು, ಆ ಊರಿನ ಕೆರೆ ಬಗ್ಗೆ 2 ಕೋಟಿ ಅನುದಾನದಲ್ಲಿ ಕಂಪ್ಲೀಟು ಡಿಸಿಲ್ಟಿಂಗ್ ಮತ್ತೆ ಪಾತ್ವೆಯನ್ನ ಬಿಲ್ಡ್ ಮಾಡೋದಕ್ಕೆ ಅನುದಾನ ಕೊಟ್ಟಿದ್ದಾರೆ. ಆ ಕೆಲಸ ಆಮೆಗತಿಯಲ್ಲಿ ನಡೀತಾ ಇದೆ ಅಂತ ಹೇಳಿ. ಅಂದ್ರೆ ಇವಾಗ ಆ ಕೆರೆಯ ಒಂದು ಅಭಿವೃದ್ಧಿಗೆ 2 ಕೋಟಿ ಕೊಟ್ಟಿದಾರಲ್ವಾ? ಸೊ 2 ಕೋಟಿಯಲ್ಲಿ ಕೆರೆ ಡಿಸಿಲ್ಟ್ ಮಾಡೋದು ಮತ್ತೆ ಪಾತ್ವೆ ಬಿಲ್ಡ್ ಮಾಡೋ ಕೆಲಸನ ಆಗುತ್ತೆ ಅಂತ ಅಲ್ಲಿ BBMP ಅವರೇ ಮತ್ತೆ ಬೇರೆಯವರೇ ಒಪ್ಕೊಂಡಿದಾರಲ್ವಾ? ಆದ್ರೆ ಇಲ್ಲಿ ನೋಡಿ, ಒಂದು ಮಾಹಿತಿ ನಿಮ್ಮ ಹತ್ರ ತೋರ್ಸೋದಕ್ಕೆ ನಾನು ಇಷ್ಟಪಡ್ತೀನಿ. ನಾವು ಮಾಹಿತಿ ಹಕ್ಕು ಅಡಿ ಒಂದು ಮಾಹಿತಿಯನ್ನ ಕೇಳಿದ್ವಿ. Detailed report on expenses and details of the Kaggadasapura lake project in CV Raman Nagar 2024ರವರೆಗೂ ಏನ್ ದುಡ್ಡು ಬಂದಿದೆ ಅಂತ ಕೇಳಿದ್ರೆ ಅಲ್ಲಿ ಕ್ಲಿಯರ್ ಕಟ್ ಆಗಿ ಬರ್ದಿದ್ದಾರೆ. ಸದರಿ ಕೆರೆಯು ಸರ್ಕಾರದ ಆದೇಶ BDA ವತಿಯಿಂದ BBMPಗೆ ಹಸ್ತಾಂತರ ಆಗಿದೆ. 2019-20ನೇ ಸಾಲಲ್ಲಿ ನವನಗರೋತ್ಥಾನ ಅನುದಾನದಡಿಯಲ್ಲಿ 800 ಲಕ್ಷ ಅಂದ್ರೆ 8 ಕೋಟಿ ಹಾಗೂ 2022 ಮತ್ತೆ 23 ಅಮೃತ ನಗರೋತ್ಥಾನ ಅನುದಾನದಡಿಯಲ್ಲಿ 400 ಲಕ್ಷ ಅಂದ್ರೆ 4 ಕೋಟಿ ಮಂಜೂರು ಮಾಡಲಾಗಿರುತ್ತೆ ಅಂತ. ಅಂದ್ರೆ 12 ಕೋಟಿಯನ್ನ ಲಾಸ್ಟ್ 3 ವರ್ಷದಲ್ಲಿ ಈ ಒಂದು ಕಗ್ಗದಾಸಪುರ ಕೆರೆಯ ಅಭಿವೃದ್ಧಿಗೆ ಸರ್ಕಾರದಿಂದ ಹಣ ಬಂದಿದೆ. ಇದು ಏನು ಒಂದು STP ನ ಬಿಲ್ಡ್ ಮಾಡ್ತಾರೆ, ಸೀವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್ ನ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಅದಕ್ಕೆ ಸಪರೇಟ್ ಆಗಿ ಒಂದು 27, 25, 27 ಕೋಟಿಯನ್ನ ಅದಕ್ಕೋಸ್ಕರ ಕೊಟ್ಟಿದ್ದಾರೆ. ಅದೇ ಬೇರೆ, ಕೆರೆ ಅಭಿವೃದ್ಧಿನೇ ಬೇರೆ. ಬರೇ ಕೆರೆ ಅಭಿವೃದ್ಧಿ ಅಂತ ಇಲ್ಲಿ ಬಂದಾಗ ಕೆಲಸಗಳು 3 ಮೇನ್ ಆಗಿರ್ತವೆ. ಒಂದು ಕಂಪ್ಲೀಟ್ ಆಗಿ ಡಿಸಿಲ್ಟ್ ಮಾಡೋದೊಂದು ಕೆಲಸ ಇರುತ್ತೆ, ಪಾತ್ವೆಯನ್ನ ಬಿಲ್ಡ್ ಮಾಡ್ಬೇಕಾಗತ್ತೆ, ಜನ ನಡ್ಕೊಂಡು ಹೋಗೋದಕ್ಕೆ ಒಂದು ಪಾತ್ವೆಯನ್ನ ಬಿಲ್ಡ್ ಮಾಡ್ಬೇಕಾಗತ್ತೆ. ಸೊ ಈ ತರ ಚಿಕ್ಕ ಪುಟ್ಟ ಕೆಲಸಗಳಿರುತ್ತೆ ಹೊರತು ಒಂದು ದೊಡ್ಡ ಮಟ್ಟದ ಕೆಲಸ ಇರಲ್ಲ. ಸೊ ಅಂತ ಕೆಲಸಗಳಿಗೆನೆ 12 ಕೋಟಿ ಮಂಜೂರು ಮಾಡಿದ್ದಾರೆ. ಬೇರೆ ಕೆರೆ ಬಗ್ಗೆ ನಾನು ಮಾಹಿತಿ ನಿಮ್ಗೆ ಕೊಟ್ಟಾಗ 2 ಕೋಟಿಯಲ್ಲಿ ಇದೇ ಕೆಲಸಗಳನ್ನ ಮಾಡೋದಕ್ಕೆ ಆ ಕೆರೆಗೆ ಒಂದು ದುಡ್ಡು ಕೊಟ್ಟಿರ್ತಾರೆ. ಸೊ ಇದು ನಾನು ಹೇಳ್ತಾ ಇರೋದು 2019ರ ನಂತರದ ವಿಷಯ ನಿಮ್ಗೆ ಹೇಳ್ತಾ ಇದ್ದೀನಿ. 2019ರ ನಂತರ 12 ಕೋಟಿಯನ್ನ ಖರ್ಚು ಮಾಡ್ತಾ ಇದ್ದೀವಿ ಈ ಒಂದು ಕೆರೆಗೆ ಅಂತ. ಅದಕ್ಕಿಂತ ಮುಂಚೆ ಕೆರೆ ಬ್ಯೂಟಿಫಿಕೇಶನ್, ಅಲ್ಲಿ ಒಂದು ಪಾರ್ಕ್ ಮಾಡೋದು, ಮತ್ತೆ ಬೇರೆ ಬೇರೆ ಮಾಡೋದು, ಅರ್ಧ ಪಾತ್ವೆನ ಬಿಲ್ಡ್ ಮಾಡಿರೋದು, ಅದಕ್ಕೊಂದು 5-6 ಕೋಟಿ ಖರ್ಚು ಮಾಡಿದ್ರು. ಸೊ ಅಂದ್ರೆ ಹಣ ಇಲ್ಲಿ ಯಾವ ತರ ಖರ್ಚಾಗ್ತಾ ಇದೆ ಅಂದ್ರೆ ಅವ್ರಿಗೆ ಇಷ್ಟ ಬಂದಿರೋ ತರ ಇವತ್ತು ಹಣನ ದುರುಪಯೋಗ ಮಾಡ್ಕೊಂತಾ ಇದ್ದಾರೆ. ಒಂದು ಕಳಪೆ ಕಾಮಗಾರಿಗಳಾಗಿರ್ಬೋದು, ಇನ್ನೊಂದು ಕಾಮಗಾರಿಗಳು ಮಾಡ್ದನೆ ಬಿಲ್ಗಳನ್ನ ಸ್ಯಾಂಕ್ಷನ್ ಮಾಡಿರ್ಬೋದಾಗಿರ್ಲಿ. ಸೊ ಈ ತರ ದುಡ್ಡನ್ನ ಅವ್ರಿಗೆ ಇಷ್ಟ ಬಂದಂಗೆ ಇಲ್ಲಿ ಬಳಸ್ತಾ ಇದ್ದಾರೆ. ಕೆಲಸನೇ ಮಾಡ್ದೇನೆ ಬಿಲ್ಗಳನ್ನ ತಗೊಂಡಿರೋ ಉದಾಹರಣೆಗಳು ಸಹ ಈ ಒಂದು ಕಗ್ಗದಾಸಪುರ ಕೆರೆಯ ಅಭಿವೃದ್ಧಿಯಲ್ಲಿದೆ. ಸೊ 15 ವರ್ಷದಿಂದ ಕಗ್ಗದಾಸಪುರ ಭಾಗದ ಜನ, ಅದು ಮಲ್ಲೇಶಪಾಳ್ಯ ಆಗಿರ್ಲಿ, ಕಗ್ಗದಾಸಪುರ ಆಗಿರ್ಲಿ, ಬೈರಸಂದ್ರ ಆಗಿರ್ಲಿ, ಸುತ್ತಮುತ್ತ ಜನ ಏನಿದ್ದಾರೆ, ಕಗ್ಗದಾಸಪುರ ಕೆರೆ ನಮ್ಗಿರೋ ಒಂದು ದೊಡ್ಡ ಕೆರೆ ಅದು, ಆ ಕೆರೆ ಅಭಿವೃದ್ಧಿ ಆಗುತ್ತೆ, ಇವತ್ತಿಲ್ಲ ನಾಳೆ ಆಗುತ್ತೆ ಆಗುತ್ತೆ ಅಂತ 15 ವರ್ಷದಿಂದ ಕಾಯ್ತಾ ಇದ್ದಾರೆ, ಕೆರೆ ಅಭಿವೃದ್ಧಿ ಆಗುತ್ತೆ ಅಂತ. ಆದ್ರೆ ದುರದೃಷ್ಟ ಹೆಂಗಿದೆ ನೋಡಿ, ಹಣ ಇದೆ, ಅಧಿಕಾರ ಇದೆ, ಎಲ್ಲ ಇದೆ. ಒಂದು ಟೈಮಲ್ಲಿ corporator BJP, MLA BJP, MP BJP, ಬಿಜೆಪಿನ ಸರ್ಕಾರ, ಅಷ್ಟೆಲ್ಲ ಇದ್ರೂ ಕೆರೆ ಅಭಿವೃದ್ಧಿ ಮಾಡಕ್ ಆಗ್ತಾ ಇಲ್ವಲ್ರಿ ನಿಮಗೆ? 15 ವರ್ಷದಿಂದ ಶಾಸಕ ರಘು ಅವರೇ, ನಿಮಗೆ ಇರೋ ಒಂದು ಕೆರೆನ ಅಭಿವೃದ್ಧಿ ಮಾಡಕ್ಕೆ ಆಗ್ತಾ ಇಲ್ಲ ಅಂದಾಗ ನಿಮ್ಮ ಕಣ್ಣು ಮುಂದೆನೆ ನಿಮಗೆ ಗೊತ್ತಿರೋ ತರನೇ ಅಷ್ಟು ಕೋಟಿಗಳು ಇವತ್ತು ಲೂಟಿ ಮಾಡ್ತಾ ಇದಾರೆ. ಯಾರು ಲೂಟಿ ಮಾಡ್ತಾ ಇದಾರೆ ಈ ದುಡ್ಡನ್ನ? 2-3 ಕೋಟಿಯಲ್ಲಿ ಅಭಿವೃದ್ಧಿ ಆಗೋ ಕೆರೆಗೆ 12 ಕೋಟಿ ನೀವು ಖರ್ಚು ಮಾಡ್ತಾ ಇದ್ದಾರೆ ಅಂದ್ರೆ ಎಲ್ಲಿ ಹೋಗ್ತಾ ಇದೆ ದುಡ್ಡು? ಮಾಹಿತಿ ಹಕ್ಕಲ್ಲಿ ನೋಡಿದಾಗ ನಮಗೇನೆ ಶಾಕ್ ಆಯ್ತು, ಯಾವ ತರ ದುಡ್ಡನ್ನ ಇಲ್ಲಿ ಖರ್ಚು ಮಾಡ್ತಾ ಇದ್ದಾರೆ ಕಗ್ಗದಾಸಪುರ ಕೆರೆ ಅಭಿವೃದ್ಧಿಗೆ ಅಂತ ಹೇಳಿ. ಸೊ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ನಾವು ಇನ್ನೂ ತೆಗಿತೀವಿ ಕಗ್ಗದಾಸಪುರ ಕೆರೆಯ ಒಂದು ಅಭಿವೃದ್ಧಿ ಬಗ್ಗೆ. ಅದಾದ್ಮೇಲೆ ಎಲ್ಲಾ ಒಂದು ಮಾಹಿತಿಯನ್ನ ತಗೊಂಡು ಲೋಕಾಯುಕ್ತದಲ್ಲಿ ಅಥವಾ ಎಲ್ಲೆಲ್ಲಿ ನಾವು BMTF ಆಗಿರ್ಲಿ, ಲೋಕಾಯುಕ್ತ ಆಗಿರ್ಲಿ, ಎಲ್ಲೇ ಆಗಿರ್ಲಿ ಒಂದು ಕಂಪ್ಲೇಂಟ್ಗಳನ್ನ ಕೊಡೋ ಒಂದು ಕೆಲ್ಸಕ್ಕೂ ನಾವು ಮುಂದಾಗ್ತೀವಿ. ಇದ್ರ ಬಗ್ಗೆ ಇನ್ನು ಹೆಚ್ಚಿನ ಒಂದು ಮಾಹಿತಿಯನ್ನ ನಮ್ಮ ಜಗದೀಶ್ ಬಾಬು ಅವರು, ಅದೇ ಭಾಗದ ನಾಯಕರು, ಮತ್ತೆ ಒಂದು ಆ ಕಗ್ಗದಾಸಪುರ ಕೆರೆಯನ್ನ ಉಳಿಸ್ಬೇಕು ಅಂತ ಹೇಳಿ ಹೋರಾಟನ ಶುರು ಮಾಡಿಕೊಂಡು ಸುಮಾರು ಒಂದು 26 ವಾರಗಳ ಕಾಲ ಕಗ್ಗದಾಸಪುರ ಕೆರೆಯ ಒಂದು ಸ್ವಚ್ಛತೆಯನ್ನ ಮಾಡೋದಕ್ಕೆ ಮುಂದಾಗಿ ಒಂದು ತಂಡನ ಕಟ್ಟಿಕೊಂಡು ಮುಂದಾಗಿದ್ರು. ಇದ್ರ ಬಗ್ಗೆ ಇನ್ನು ಹೆಚ್ಚಿನ ವಿವರಗಳನ್ನ ಅವ್ರು ಹೇಳ್ತಾರೆ ನಿಮ್ಗೆ.
ಸ್ನೇಹಿತರೆ ನಮಸ್ಕಾರ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.